ಹೊಳಲ್ಕೆರೆ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸೋಮವಾರ ಮಧ್ಯಾಹ್ನ 3:30ಕ್ಕೆ ಸಭೆ ಹಮ್ಮಿಕೊಂಡಿದ್ದು, ಶಾಸಕ ಎಂ. ಚಂದ್ರಪ್ಪ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ರೈತರ ಹೊಲಕ್ಕೆ ನೀರಾವರಿಗೆ ಕಲ್ಪಿಸಲು ಕೇಂದ್ರ ಸರ್ಕಾರ ಸೋಲಾರ್ ಪಂಪ್ಸೆಟ್ನ ಕುಸುಮ ಯೋಜನೆ ಜಾರಿಗೆ ತಂದಿದೆ. ಶೇ 80ರಷ್ಟು ಸಬ್ಸಿಡಿ ರೈತರಿಗೆ ಸಿಗಲಿದ್ದು, ಯೋಜನೆ ತಲುಪಿಸಲು ಬೆಸ್ಕಾಂ ಮತ್ತು ಕೃಷಿ ಇಲಾಖೆ ಹೆಚ್ಚು ಪ್ರಚಾರ ಕೈಗೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಪ್ರತಿ ಕುಟುಂಬಕ್ಕೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳು ಸಂಪೂರ್ಣ ಕಳಪೆಯಾಗಿವೆ. ಕಾಮಗಾರಿ ಪೂರ್ಣಗೊಳ್ಳದೆ ಬಿಲ್ ಕೊಡದಂತೆ ಇಂಜಿನಿಯರ್ಗಳಿಗೆ ಸೂಚನೆ ನೀಡಿದರು. ಇನ್ನು ತಾಲೂಕಿನ ಎಲ್ಲ ಮದ್ಯದ ಅಂಗಡಿಗಳು ಮುಂಜಾನೆ 7 ಗಂಟೆಗೆ ಬಾಗಿಲು ತೆರೆದು ಅಕ್ರಮ ಮದ್ಯ ಮಾರಾಟ ಮಾಡುತ್ತಿವೆ. ಇನ್ನು ಮದ್ಯವನ್ನು ಮಾರಾಟ ಮಾಡುವ ಅಂಗಡಿ ವಿರುದ್ಧ ಕೇಸ್ ಹಾಕಬೇಕಿದ್ದ ಪೊಲೀಸರು ಹೊಲಕ್ಕೆ ಬಂದ ಕೂಲಿ ಕಾರ್ಮಿಕರಿಗೆ ಮದ್ಯ ಕೊಂಡೊಯ್ಯುವ ಅಮಾಯಕ ರೈತರ ಮೇಲೆ ಕೇಸ್ ಹಾಕುತ್ತಿದ್ದೀರಿ ಎಂದು ಪೊಲೀಸ್ ಮತ್ತು ಅಬಕಾರಿ ಪೊಲೀಸ್ ಇಲಾಖೆಗೆ ಶಾಸಕ ಎಂ. ಚಂದ್ರಪ್ಪ ಅವರು ಗದರಿದರು. ಇನ್ನು ಮುಂದೆ ಕಾನೂನು ಉಲ್ಲಂಘಿಸಿ ಮದ್ಯ ಮಾರಾಟ ಮಾಡುವ ಅಂಗಡಿ ವಿರುದ್ಧ ಕೇಸ್ ಹಾಕಿ ಎಂದು ಪೊಲೀಸರಿಗೆ ಸೂಚಿಸಿದಾಗ, ಇದಕ್ಕೆ ಬೆಂಬಲ ನೀಡಿದ ನಾಮನಿರ್ದೇಶಕ ಸದಸ್ಯ ಬಿ. ಗಂಗಾಧರ್ ಅವರು ಮಾತನಾಡಿದ್ದು, ಮದ್ಯದ ಅಂಗಡಿ ಮಾಲೀಕರ ಜೊತೆ ಅಬಕಾರಿ ಮತ್ತು ಪೊಲೀಸರು ಮಾಮೂಲಿ ಫಿಕ್ಸ್ ಮಾಡಿಕೊಂಡು ರೈತರ ಮೇಲೆ ಕೇಸ್ ಹಾಕುತ್ತಿದ್ದಾರೆ ಎಂದು ಗಂಭೀರ ಆರೋಪ ಕೂಡ ಮಾಡಿದ್ದಾರೆ.
ನೀವು ಅದು ಗಮನ ಇಡ್ತೀರ. ನೀವು ನಾಲ್ಕು ಜನ ಐದು ಜನ ಹೋಗಿ ಇಡೀ ತಾಲೂಕಿನಲ್ಲಿ ಎಲ್ಲೆಲ್ಲಿ ಎನ್ಕ್ರೋಚ್ ಆಗಿದೆ ಅದನ್ನ ಬೋರ್ಡ್ ಫಿಕ್ಸ್ ಮಾಡಿ, ತೋಟ ಇಲ್ಲಿ ಏನೇ ಇರಲಿ ಅದನ್ನ LKG ಸಾವಿರ ಅನ್ನೂಪೂರ್ಣ ಸರ್ಕಾರ ಮಾಡಿ ಯಾವ ಹೆಣ್ಣು ಇನ್ನೂ 5 ವರ್ಷ ಇದೆ, ಮತ್ತೆ 5 ವರ್ಷ ಯಾವ 5 ವರ್ಷ ಮತ್ತೆ 5 ವರ್ಷ ಎಲ್ಲೆಲ್ಲಿ ಇದೊಂದೇ ಜಾಗ ಅಲ್ಲ.
ಶಾಲೆ ಇದ್ರೆ ಅಲ್ಲಿ ರಂಗಸಮುದ್ರ ಕೊಡ್ತೀವಿ ಸರ್. ಗೌಡಿಹಳ್ಳಿಗೆ ಆ ಹೊಸಹಟ್ಟಿಯಿಂದ ಕೊಡ್ತೀವಿ ಸರ್. ಈ ರೀತಿ ಅದೇ ಕ್ಲಸ್ಟರಲ್ಲೇ ಪೂರ್ಣ ವ್ಯವಸ್ಥೆ ಮಾಡೋಕ್ಕೆ ಪತ್ರ ಹಾಕಿದ್ವಿ ಸರ್. ಅಲ್ಲಿ ಎಲ್ಲಿ ಸ್ಟ್ರೆಂತ್ ಆ ರೀತಿ ಡೆಪ್ಯುಟೇಷನ್ ಮಾಡೋಕ್ಕೆ ಸರ್ಕಾರದಿಂದ ಯಾವುದೇ ಅವಕಾಶ ಇಲ್ಲ ಸರ್. ಯಾವುದು ಡೆಪ್ಯುಟೇಷನ್ ಕೂಡ ಮಾಡೋಕ್ಕೆ ಅಧಿಕಾರ ನಾನು ಮಾಡಿಲ್ಲ.
ಅವ್ರು ಹೇಳಿದ್ದು ಗೊತ್ತಾ? ಅರ್ಥ ಆಯ್ತಿಲ್ಲ.
ಹೌದು, ಗೊತ್ತಾಯ್ತು.
ಅವರು ಹಳ್ಳಿಯಿಂದ ನೇರ ಡೆಪ್ಯುಟೇಷನ್ ಮಾಡಿಸ್ಕೊಂಡು ಟೌನ್ ಸ್ಯಾಲರಿ ಬರ್ತಾರೆ ಅಂತ ಎಷ್ಟು ಜನ ಅಂತ ಕೇಳಿದ್ರು.
ಅಂತ ಯಾರು ಇಲ್ಲ.
ಸರ್ಕಲ್ ಶಾಲೆಯಲ್ಲಿ ಎಷ್ಟು ಜನ ಇದ್ದಾರೆ?
ಅಲ್ಲಿ ಟೀಚರ್ ಎರಡು, ಒಂದು ಗೆಸ್ಟ್ ಕೊಟ್ಟಿದೆ, ನಾಲ್ಕು ಜನ ಟೀಚರ್ ಇದ್ದಾರೆ, ಐದು ಜನ ಟೀಚರ್ ಇದ್ದಾರೆ.
ಎಷ್ಟು, ಎಲ್ಲಿಂದ ಎಲ್ಲಿವರೆಗೆ ನಡೀತೆ ಶಾಲೆ?
ಅಲ್ಲಿ 1ರಿಂದ 7ರವರೆಗಿದೆ.
ಸರ್, ಕೇಳಿ ಸರ್.
85. ಅದಕ್ಕೆ ಒಂದು ಅತಿಥಿ ಶಿಕ್ಷಕರು ಯಾಕೆ ಕೊಟ್ಟಿಲ್ಲ ಅಂದ್ರೆ ಅವರು
ಎಲ್ಲಿ?
ಚಿಕ್ಕಜಾಜೂರು 1ರಿಂದ 7ನೇ
ಚಿಕ್ಕಜಾಜೂರು.
ಶಾಲೆಯಲ್ಲಿ ನಾಲ್ಕು ಜನ ಪರ್ಮನೆಂಟ್ ಟೀಚರ್ ಇದೆ ಸರ್. ಒಂದು ಗೆಸ್ಟ್ ಕೊಡಿ ಸರ್. ಅಲ್ಲಿ ಐದು ಜನ ಟೀಚರ್ ಇದೆ ಸರ್. ಹೆಡ್ ಮಾಸ್ಟರ್ ಖಾಲಿ ಇದೆ ಸರ್. ಮುಂದಿನ ತಿಂಗಳು ಕೌನ್ಸಿಲಿಂಗ್ ಹೆಡ್ ಮಾಸ್ಟರ್ ಬರ್ತಾರೆ ಸರ್. ಅಲ್ಲಿ ಆರು ಜನ ಆಗ್ತಾರೆ ಸರ್. ಒಟ್ಟು ಅಲ್ಲಿರೋದು ಹಿಂದಿನ ಪರ್ಸೆಂಟೇಜ್ 80 ಮಕ್ಕಳಿದೆ ಸರ್. ಈಗ 15 ಜನ ಜಾಸ್ತಿ ಮಾಡ್ಕೊಂಡು ಒಂದು ಗೆಸ್ಟ್ ಕೊಡಿ ಸರ್.
ಸರ್, ಕೃಷಿ ಇಲಾಖೆಯಲ್ಲಿ ಇವತ್ತೇನು ಬೀಜ ಗೊಬ್ಬರ ಕೊಡುವಂತ ಏನು ಮಾರುಕಟ್ಟೆಗಳು, ಅಂಗಡಿಗಳು ಇದಾದೆಯಲ್ಲ, ಅದು 10 ರೂಪಾಯಿ ಇರೋದು 13 ರೂಪಾಯಿ ಮಾರ್ತಾರೆ. ಅಂದ್ರೆ 10 ರೂಪಾಯಿ 1 ಕೆಜಿ ಇದ್ರೆ 13 ರೂಪಾಯಿ ಮಾರ್ತಾರೆ. ಬೀಜ ಡೂಪ್ಲಿಕೇಟ್ ಒರಿಜಿನಲ್ ಗೊತ್ತಿಲ್ಲ, ISI mark ಇನ್ನೊಂದು ಅದೇನೈತಲ್ಲ ಅದನ್ನ ಅದು ಮಾಡ್ತಾರೆ. ಬಟ್ ಅದನ್ನ ಪೂರ್ಣ ಪ್ರಮಾಣದಲ್ಲಿ ನಮ್ಮ ತಾಲೂಕಲ್ಲಿ ಯಾವ ರೀತಿ ಇವ್ರು ಎಂಕ್ವೈರಿ ಮಾಡಿದಾರೋ ಇಲ್ವೋ, ಬೀಜ ಸರಿ ಇದೆಯೋ, ಗೊಬ್ಬರ ಸರಿ ಇದೆಯೋ, ಅಥವಾ ಏನು ಡೂಪ್ಲಿಕೇಟ್ ಮಾಡ್ತಾರೋ, ಬಡ್ಡಿ ಬಡ್ಡಿ ಹಾಕಿ ಯಾರನ್ನ ನನ್ನಂತ ಒಬ್ಬ ಏಜೆನ್ಸಿ ಆ ರೈತರ ಹತ್ರ ಹಣ ವಸೂಲಿ ಮಾಡ್ತಾನೋ, 100 ರೂಪಾಯಿ ಕೊಟ್ಟಿರ್ತಾರೆ, ಮೆಕ್ಕೆಜೋಳ ಮಾರ್ಬೇಕಾದ್ರೆ 17-18 ರೂಪಾಯಿ ಆಗಿರುತ್ತೆ. ಅಂದ್ರೆ 100ಕ್ಕೆ 20 ರೂಪಾಯಿ ಇವ್ನು ಲಾಭ ತಗೊಳ್ಳೋದಾದ್ರೆ ಇವರು ಈಗ ಅದ್ರ ಬಗ್ಗೆ ಕ್ರಮ ಹೇಳ್ತಾ ಅಂದ್ರು. ಸರ್ಕಾರ ವಿಪರೀತ ಸಬ್ಸಿಡಿ ಕೊಡ್ತಾ ಇದೆ, ಬೀಜಕ್ಕೂ ಸಬ್ಸಿಡಿ ಕೊಡ್ತಾ ಇದೆ, ಗೊಬ್ಬರಕ್ಕೂ ಸಬ್ಸಿಡಿ ಕೊಡ್ತದೆ. ಇವರು ಕೃಷಿ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಹಳ್ಳಿಗಳಿಗೆ ಅವೇರ್ನೆಸ್ ಮೂಡ್ಬೇಕು. ಆಮೇಲೆ ಅದ್ರ ಜೊತೆಗೆ ಗೊಬ್ಬರದ ಅಂಗಡಿಗಳಿಗೆ ಹೋಗಿ, ಬೀಜದ ಅಂಗಡಿಗಳಿಗೆ ಹೋಗಿ, ಔಷಧಿ ಅಂಗಡಿಗಳಿಗೆ ಹೋಗಿ ರೈತರಿಗೆ ಯಾವ ರೀತಿ ಕೊಟ್ಟಿರಿ, ನೀವು GST number ಇದೆಯಾ, ಆಮೇಲೆ ನೀವು ಕರೆಕ್ಟ್ ಬಿಲ್ ಕೊಟ್ಟಿದ್ರಾ ಏನು, ಯಾವುದು ಎಂಕ್ವೈರಿ ಮಾಡಿಲ್ಲ, ಅವೇರ್ನೆಸ್ ಕ್ರಿಯೇಟ್ ಮಾಡಿಲ್ಲ.
ಈಗ ಆಮೇಲೆ ಈಗ ಇನ್ಸೂರೆನ್ಸ್ ಕಂಪ್ನಿಯವರು ಈಗ 31ಕ್ಕೆ ಲಾಸ್ಟ್ ಅಂತ ಹೇಳಿದ್ದಾರೆ.
ಅಂದ್ರೆ ಒಬ್ಬ ರೈತರು
ಇದುವರೆಗೂ ಅವೇರ್ನೆಸ್ ಕ್ರಿಯೇಟ್ ಮಾಡಿಲ್ಲ.
ಅವೇರ್ನೆಸ್ ಆಗಿಲ್ಲ.
ಇನ್ಸೂರೆನ್ಸ್ ಕಂಪ್ನಿ ಒಂದು ವಾರ ಆಯ್ತು ಎಲೆಕ್ಷನ್ ಬಂದಿಲ್ಲ ಅವರು ಅಂತ ಹೇಳ್ತಿದ್ದಾರೆ. ಇವ್ರು ಏನ್ ಮಾಡ್ಬೇಕು ಈಗ?
ಈಗ ಮೆಕ್ಕೆಜೋಳ ಬಿತ್ತುತ್ತಾ ಇದೀವಿ, ಅವೇರ್ನೆಸ್ ಕ್ರಿಯೇಟ್ ಮಾಡಿಲ್ಲ. ಮತ್ತೆ ಹೆಂಗೆ ಸರ್ ಅದು? ಬೀಜ ಗೊಬ್ಬರದ ಅಂಗಡಿಗೆ ಯಾವುದೇ ರೀತಿಯ ಇವರೇನು ಇದನ್ನ ತೋರಿಸಿಲ್ಲ ಸರ್. ಕರೆಕ್ಟಾಗಿ ಹೋಗಿ ಎಂಕ್ವೈರಿ ಎಲ್ಲೂ ಮಾಡಿಲ್ಲ.
MI ಕೆರೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಕೆರೆ ಇರ್ಬೋದು, ಎಲ್ಲವೂ ಕೂಡ ಒತ್ತುವರಿಯಾಗಿದ್ದಾವೆ. ಆ ಸರ್ಕಾರಿ ಕೆರೆ ವ್ಯಾಪ್ತಿ ಒಳಗಡೆ ಪ್ರೈವೇಟ್ನವರು ಬೋರ್ ಕೊಡಿಸಿದ್ದಾರೆ. ಅದಕ್ಕೆ ನಮ್ಮ KEB ಇಲಾಖೆಯವರು ಇಲ್ಲಿಗೆಲ್ಲ ಕರೆಂಟ್ ಕೊಟ್ಟಿದ್ದಾರೆ. ದಯಮಾಡಿ ಅದೆಲ್ಲ ಕರೆಂಟ್ ಎಲ್ಲ ವಾಪಸ್ ತಗ್ಸೋಂಥ ಕೆಲಸ ಮಾಡಬೇಕು. ಅದ್ರ ಜೊತೆ ಜೊತೆಗೆ ಇಲ್ಲಿಗಲ್ಲಾಗೆ ಮಾಡಿರ್ತಕ್ಕಂಥ ಕೆರೆಯನ್ನು ಒತ್ತುವರಿ ಮಾಡಿರ್ತಕ್ಕಂಥ ಬೌಂಡ್ರಿ ಫೆನ್ಸ್ ಮಾಡಿ ಹೂಳೆತ್ತ ಅಂತ ಕೆಲಸ ಮಾಡಬೇಕು. ಅದು ರೈತರಿಗೆ ಮುಂದೆ ಭಾಳ ಅನುಕೂಲ ಆಗುತ್ತೆ. ಉದಾಹರಣೆ, ನಮ್ಮ ಹೊಳಲ್ಕೆರೆ ತಾಲೂಕಿನ ಶಿವಗಂಗಾ ಕೆರೆ ನೋಡಿದರೆ ನಮಗೆ ತುಂಬ ಖುಷಿಯಾಗುತ್ತೆ. ಆ ಭಾಗದ ಎಲ್ಲ ರೈತರು ಕೂಡ ಆ ಕೆರೆ 2 ವರ್ಷ ಮಳೆ ಹೋದ್ರು ಕೂಡ ಇನ್ನು ಅರ್ಧ ಕೆರೆ ನೀರಿತ್ತು. ನಮ್ಮ ರಾಮಗಿರಿ ಭಾಗದಲ್ಲಿ ಕೆರೆಗಳೆಲ್ಲ ಒತ್ತುವರಿಯಾಗಿದ್ದಾವೆ. ಕೆರೆಗಳು ಎಲ್ಲೂ ಯಾವ ಕೆರೆನೂ ಹೂಳೆತ್ತಿಲ್ಲ. ಆ ಹೂಳೆತ್ತಕ್ಕಂಥ ಕೆಲಸ ಆದರೆ ಎಲ್ಲ ಆ ಭಾಗದ ರೈತರಿಗೆ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ, ಮತ್ತು ಬೇರೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತೀನಿ.